ನಮಸ್ತೆ. ಈ ಸಂಚಿಕೆಯಲ್ಲಿ ನಾವು ವರ್ಗ ಮತ್ತು ವರ್ಗಮೂಲಗಳ ಬಗ್ಗೆ ತಿಳಿಯೋಣ. ಈ ಸಂಚಿಕೆಯಲ್ಲಿನ ಕಲಿಕಾ ಉದ್ದೇಶಗಳು ಹೀಗಿವೆ. ವರ್ಗ ಸಂಖ್ಯೆ ಮತ್ತು ವರ್ಗಮೂಲಗಳ ಬಗ್ಗೆ ತಿಳಿದುಕೊಳ್ಳುವುದು, ವಿವಿಧ ವಿಧಾನಗಳಲ್ಲಿ ವರ್ಗ ಮತ್ತು ವರ್ಗಮೂಲಗಳನ್ನು ಕಂಡುಹಿಡಿಯುವುದು. ಹಾಗೆಯೇ ಈ ಸಂಚಿಕೆಯಲ್ಲಿನ ಎನ್ ಸಿ ಆರ್ ಟಿ ಕಲಿಕಾ ಉದ್ದೇಶಗಳು ಹೀಗಿವೆ. ನಿತ್ಯ ಜೀವನದಲ್ಲಿ ವರ್ಗ ಮತ್ತು ವರ್ಗಮೂಲಗಳ ಪರಿಕಲ್ಪನೆಯನ್ನು ಅನ್ವಯವನ್ನು ತಿಳಿಯುವುದು. ಈ ಸಂಚಿಕೆಗೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳು ಚೌಕಳಿ ಬಿಲ್ಲೆಗಳು ಹಾಗೂ ಚೌಕಳಿ ಹಾಳೆ. ಗಣಿತದಲ್ಲಿನ ಒಂದು ವಿಶೇಷತೆ ಎಂದರೆ ಸಂಖ್ಯೆಗಳೊಂದಿಗೆ ಆಟ. ಸಂಖ್ಯೆಗಳ ಗುಣಗಳು ಗಣಿತದಲ್ಲಿನ ವಿನೋದವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಇವುಗಳನ್ನು ತಿಳಿದರೆ ಮಕ್ಕಳಿಗೆ ಗಣಿತದಲ್ಲಿನ ಆಸಕ್ತಿ ಇನ್ನಷ್ಟು ಹೆಚ್ಚಾಗುತ್ತದೆ. ಶಿಕ್ಷಕರು ತರಗತಿಯನ್ನು ಆರಂಭಿಸಬೇಕಾದರೆ ಒಂದು ಚಟುವಟಿಕೆ ಮೂಲಕ ಅಥವಾ ಈ ರೀತಿಯಾಗಿ ಒಂದು ಪ್ರಶ್ನೆಯನ್ನು ಕೇಳುವುದರ ಮೂಲಕ ತರಗತಿಯನ್ನು ಪ್ರಾರಂಭಿಸ್ಬೋದು. ತರಗತಿಯ ಎಲ್ಲ ಮಕ್ಕಳಿಗೆ ಒಂದೊಂದು ಸಂಖ್ಯೆಯ ಫ್ಲ್ಯಾಶ್ ಕಾರ್ಡ್ ಅನ್ನು ನೀಡಿ, ಅಂದರೆ ಈ ರೀತಿ ಫ್ಲ್ಯಾಶ್ ಕಾರ್ಡನ್ನು ರಚನೆ ಮಾಡಿ ಒಂದೊಂದು ವಿದ್ಯಾರ್ಥಿಗಳಿಗೆ ಒಂದೊಂದು ಸಂಖ್ಯೆಯನ್ನು ನೀಡಬೇಕು. ನೀಡಾದ ಮೇಲೆ ಆ ವಿದ್ಯಾರ್ಥಿಗಳಿಗೆ ಸರದಿ ಬಂದಾಗ ಆ ಸಂಖ್ಯೆಯ ಗುಣ ಅಥವಾ ವಿಶೇಷತೆಯನ್ನು ತಿಳಿಸಲು ಶಿಕ್ಷಕರು ಹೇಳಬೇಕು. ವಿದ್ಯಾರ್ಥಿಗಳು ಈಗಾಗಲೇ ಸಮಸಂಖ್ಯೆ, ಬೆಸಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ತಿಳಿದಿರ್ತಾರೆ. ಅವುಗಳ ಆಧಾರದ ಮೇಲೆ ನಾವು ವರ್ಗ ಸಂಖ್ಯೆಗಳನ್ನು ಪರಿಚಯ ಮಾಡಬಹುದು. ಉದಾಹರಣೆಗೆ ಒಂದು ವಿದ್ಯಾರ್ಥಿಗೆ ಒಂಬತ್ತನೇ ಫ್ಲ್ಯಾಶ್ ಕಾರ್ಡ್ ಸಿಕ್ಕಿರುತ್ತೆ. ಆಗ ಆ ಸಂಖ್ಯೆಯ ವಿಶೇಷತೆ ಏನಂತ ನಾವು ವಿದ್ಯಾರ್ಥಿಗೆ ಕೇಳಿದಾಗ ಆ ಮಗು ಏನು ಹೇಳುತ್ತೆ, ಅದಕ್ಕೆ ಒಂಬತ್ತು ಅನ್ನೋದು ಬೆಸ ಸಂಖ್ಯೆ ಹಾಗೂ ಒಂಬತ್ತು ಅನ್ನೋದು ಭಾಜ್ಯ ಸಂಖ್ಯೆ, ಎರಡು ಗುಣವನ್ನು ಹೇಳ್ತು. ಆದರೆ ಶಿಕ್ಷಕರು ಏನು ಮಾಡಬೇಕು, ಒಂಬತ್ತು ಅನ್ನೋದು ಒಂದು ವರ್ಗ ಸಂಖ್ಯೆ. ಆ ವರ್ಗ ಸಂಖ್ಯೆ ಪರಿಕಲ್ಪನೆಯನ್ನು ಮಕ್ಕಳಲ್ಲಿ ಮೂಡಿಸ್ಬೇಕಂತಂದರೆ ನಾವು ನಮ್ಮ ಗಣಿತ ಕಲಿಕಾ ಆಂದೋಲನ ಕಲಿಕೋಪಕರಣದಲ್ಲಿ ಚೌಕಳಿ ಬಿಲ್ಲೆ ಇದೆ. ಈ ಚೌಕಳಿ ಬಿಲ್ಲೆಯನ್ನು ಬಳಸುವುದರ ಮೂಲಕ ವರ್ಗ ಸಂಖ್ಯೆ ಮತ್ತು ವರ್ಗಮೂಲಗಳ ಪರಿಕಲ್ಪನೆಯನ್ನು ತೋರಿಸ್ಕೊಳ್ಬೋದು. ಈ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಚೌಕಳಿ ಬಿಲ್ಲೆಗಳನ್ನು ನೀಡಿ ಅವುಗಳ ಸಹಾಯದಿಂದ ವರ್ಗ ಮತ್ತು ವರ್ಗಮೂಲ ಪರಿಕಲ್ಪನೆಯನ್ನು ಪರಿಚಯಿಸುವುದು.
ನಾನೇನು ಮಾಡ್ತೀನಿ, ಈಗ ಇಲ್ಲಿರುವಂಥ ಚೌಕಳಿ ಬಿಲ್ಲೆಯನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ವಿವಿಧ ವಿನ್ಯಾಸದ ಚೌಕಗಳನ್ನ ರಚನೆ ಮಾಡೋಕ್ಕೆ ಹೇಳ್ತೀನಿ. ಉದಾಹರಣೆಗೆ ಈಗ ಈ ಚೌಕಳಿ ಬಿಲ್ಲೆ ನಾನು ಒಂದು ಸಂಖ್ಯೆಯಲ್ಲಿ ತೆಗೆದುಕೊಂಡಿದ್ದೇನೆ. ಇದು ಆಲ್ರೆಡಿ ಏನಾಗಿದೆ, ಚೌಕಾಕಾರದಲ್ಲಿ ಇದೆ. ಹಾಗಾಗಿ ಇದು ಒಂದು ನಮಗೆ ಒಂದು ಚೌಕ ಆಯಿತು. ಸೊ ನಾನು ಒಂದು ಚೌಕವನ್ನು ರಚನೆ ಮಾಡಿದೆ. ಹಾಗೆ ಎರಡನೇ ಚೌಕ ರಚನೆ ಮಾಡಬೇಕಂದ್ರೆ ನಾನು ಎರಡು ಬಿಲ್ಲೆಗಳನ್ನ ಒಂದು ಸಲ ತಗೊಂಡೆ, ಆದರೆ ನನಗಿಲ್ಲಿ ಚೌಕ ರಚನೆ ಆಗಿಲ್ಲ. ಮತ್ತೆ ನಾನೇನು ಮಾಡ್ತೀನಿ, ಅದೇ ಬಿಲ್ಲೆಯನ್ನು ಎರಡು ಬಾರಿ ತಗೊಳ್ತೇನೆ. ಎರಡು ಬಾರಿ ತಗೊಂಡಾಗ ನನಗೇನು ಸಿಗುತ್ತೆ, ಒಂದು ಚೌಕಾಕಾರ ಸಿಗುತ್ತೆ ಅಲ್ವೇ? ಸೊ ಒಂದ್ರದ್ದು ಸಿಕ್ತು ನಮಗೆ, ಎರಡರದ್ದು ಸಿಕ್ತು. ಈಗ ಮೂರು ಬಿಲ್ಲೆಗಳನ್ನ ಯೂಸ್ ಮಾಡಿಕೊಂಡು ಚೌಕಾಕಾರನ ರಚನೆ ಮಾಡೋಣ. ಮೂರನ್ನೇ ಮೂರು ಬಿಲ್ಲೆಗಳಿಂದ ಒಂದು ಸಲ ತಗೊಂಡೆ, ಚೌಕಾಕಾರ ಕಾಣ್ತಾ ಇಲ್ಲ. ಮತ್ತೆ ನಾನು ಎರಡು ಬಾರಿ ತಗೋತೇನೆ, ಈಗೂ ನನಗೆ ಚೌಕಾಕಾರ ಸಿಗಿಲ್ಲ, ಇದು ಆಯತವಾಗಿ ಕಾಣಿಸ್ತಿದೆ. ಹಾಗಾಗಿ ಮೂರನ್ನು ನಾನು ಇನ್ನೊಂದು ಬಾರಿ ತಗೊಳ್ತೇನೆ. ಅಂದರೆ ಮೂರನ್ನು ಮೂರು ಬಾರಿ ತಗೊಂಡಾಗ ನಮಗೇನು ಸಿಗುತ್ತೆ, ಒಂದು ಚೌಕಾಕಾರ ಸಿಗುತ್ತೆ ಅಲ್ವಾ? ಸೊ ಇಲ್ಲಿ ಮೂರು ಚೌಕಳಿ ಬಿಲ್ಲೆಗಳನ್ನು ಮೂರು ಬಾರಿ ತೆಗೆದುಕೊಂಡಿದ್ದೇನೆ. ಹಾಗೆ ನಾವು ನಾಲ್ಕಕ್ಕೂ ಪ್ರಯತ್ನ ಮಾಡಿದಾಗ ನಮಗೆ ನಾಲ್ಕರ ಚೌಕಳಿ ಬಿಲ್ಲೆಯನ್ನು ನಾಲ್ಕು ಸಲ ತೆಗೆದುಕೊಂಡಾಗ ಒಂದು ಚೌಕಾಕೃತಿ ಸಿಗುತ್ತೆ. ಈಗ ಇಲ್ಲಿ ಚೌಕಗಳು ಸಿಕ್ತು. ಇನ್ನು ಮುಂದಿನ ಸಂಖ್ಯೆಗಳು ಕಂಡುಹಿಡಿಬೋದು. ಸದ್ಯಕ್ಕೆ ನಮಗೆ ಪರಿಕಲ್ಪನೆ ಪರಿಚಯ ಆಗಲಿ ಅಂತ ನಾಲ್ಕೇ ಉದಾಹರಣೆಗಳನ್ನ ತಗೊಳ್ಳೋಣ. ಈಗ ವಿದ್ಯಾರ್ಥಿಗಳಿಗೆ ಈ ವಿನ್ಯಾಸವನ್ನು ಗಮನಿಸಲು ಹೇಳಬೇಕು. ಈಗ ಈ ಎಲ್ಲ ಚೌಕವನ್ನು ಗಮನಿಸೋಣ. ಈ ಒಂದು ಚೌಕದಲ್ಲಿ ಇದನ್ನು ನಾನು ಒಂದು ಬದಿ ಅಂತ ಕನ್ಸಿಡರ್ ಮಾಡಿದ್ರೆ ಒಟ್ಟು ಎಷ್ಟು ಬಿಲ್ಲೆಗಳು ಸೇರಿ ಈ ಚೌಕ ರಚನೆಯಾಗಿದೆ. ಅದೇ ರೀತಿ ಇಲ್ಲಿ ಈ ಬದಿ ಏನಿದೆ ಇದನ್ನು ಒಂದು ಬದಿಯನ್ನು ಕನ್ಸಿಡರ್ ಮಾಡಿದ್ರೆ ಒಟ್ಟು ಇಲ್ಲಿ ಎಷ್ಟು ಬಿಲ್ಲೆಗಳಿವೆ ಚೌಕ ರಚನೆ ಆಗಲು ಅಂತ ನಾನು ಗಮನಿಸೋದಾದರೆ ನನಗೆ ಈ ಎರಡನೇ ಚೌಕದಲ್ಲಿ ಒಟ್ಟು ಎಷ್ಟು ಬಿಲ್ಲೆಗಳು ಸೇರಿ ಒಂದು ಚೌಕ ರಚನೆ ಆಗಿದೆ? ನಾಲ್ಕು ಬಿಲ್ಲೆಗಳು ಸೇರಿ ಒಂದು ಚೌಕ ರಚನೆ ಆಗಿದೆ. ಅಂದರೆ ಇಲ್ಲಿ ಒಂದು ಬದಿಯ ಸಂಖ್ಯೆ ಎರಡಿದೆ, ಅಂದರೆ ಎರಡು ಚೌಕಳಿ ಬಿಲ್ಲೆ ಇದೆ. ಎರಡು ಚೌಕಳಿ ಬಿಲ್ಲಿಯಿಂದ ಎರಡು ಸಲ ನಾನು ಸೇರಿಸಿದಾಗ ಒಂದು ಚೌಕ ರಚನೆ ಆಗಿದೆ. ಹಾಗಾಗಿ ಈ ಬದಿಯಲ್ಲಿ ಎರಡರ ವರ್ಗ ಅಂದರೆ ಎರಡರ ವರ್ಗ ಎರಡರ ಘಾತ ಎರಡು is equal to ಎಷ್ಟಾಗುತ್ತೆ ನಮಗೆ? ಈ ಒಟ್ಟು ಚೌಕಳಿ ಬಿಲ್ಲೆಗಳ ಸಂಖ್ಯೆ ನಾಲ್ಕಾಗುತ್ತದೆ. ಅದೇ ರೀತಿ ಈ ಮೂರನೇ ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ ಒಂದು ಬದಿಯ ಚೌಕಳಿ ಬಿಲ್ಲೆಯ ಸಂಖ್ಯೆ ಮೂರಿದೆ, ಮತ್ತು ಒಟ್ಟು ಬಿಲ್ಲೆಗಳ ಸಂಖ್ಯೆ ಎಷ್ಟಿದೆ? ಒಂಬತ್ತಿದೆ. ಹಾಗಾಗಿ ಮೂರರ ವರ್ಗ ಎಷ್ಟಾಯಿತು? ಒಂಬತ್ತಾಯಿತು. ಹಾಗೆಯೇ ಇಲ್ಲಿ ನಾಲ್ಕು ಒಂದು ಬದಿಯಲ್ಲಿದೆ, ಇದನ್ನು ಸೇರಿ ನಾಲ್ಕರ ವರ್ಗ ಎಷ್ಟಂತ ನಾವು ಹೇಳ್ಬೋದು? ಹದಿನಾರು ಅಂತ ಹೇಳ್ಬೋದು. ಹಾಗೆ ಅಂದರೆ ನಾಲ್ಕು ವರ್ಗ ಸಂಖ್ಯೆ ಆದರೆ ನಾಲ್ಕರ ವರ್ಗಮೂಲ ಎಷ್ಟಂತ ಹೇಳ್ಬೋದು? ಈ ಒಂದು ಬದಿಯಲ್ಲಿರೋ ಚೌಕಳಿ ಬಿಲ್ಲೆಗಳ ಸಂಖ್ಯೆ ಅಂದರೆ ಎರಡು ಅಂತ ಹೇಳ್ಬೋದು. ಇಲ್ಲಿ ಒಂಬತ್ತರ ವರ್ಗಮೂಲ ಎಷ್ಟಂತ ಹೇಳ್ತೀರಿ? ಈ ಸಾಲಿನಲ್ಲಿರುವಂತಹ ಚೌಕಳಿ ಬಿಲ್ಲೆ ಸಂಖ್ಯೆ ಎಷ್ಟು? ಮೂರು. ಹಾಗಾಗಿ ರೂಟ್ ಒಂಬತ್ತರ ಬೆಲೆ ಎಷ್ಟಾಗುತ್ತೆ? ಮೂರಾಗುತ್ತೆ. ಹಾಗೆ ಇಲ್ಲಿ ರೂಟ್ ಹದಿನಾರರ ಬೆಲೆ ಅಂದರೆ ವರ್ಗಮೂಲ ಹದಿನಾರರ ಬೆಲೆ ಒಂದು ಬದಿಯಲ್ಲಿರುವಂಥ ಬಿಲ್ಲೆಗಳ ಸಂಖ್ಯೆ ಎಷ್ಟಿದೆ? ನಾಲ್ಕಿದೆ. ಹಾಗಾಗಿ ರೂಟ್ ಹದಿನಾರು is equal to ನಾಲ್ಕು ಅಂತ ಹೇಳ್ಬೋದು. ಈಗ ಮೂರ್ತ ಹಂತದಲ್ಲಿ ನೀವು ಹೇಗೆ ವರ್ಗ ಮತ್ತು ವರ್ಗಮೂಲವನ್ನು ಕಂಡುಹಿಡಿಯುವುದನ್ನು ನೋಡಿದ್ರಿ. ಈಗ ಅದೇ ಉದಾಹರಣೆಯನ್ನು ನಾವು ಚೌಕಳಿ ಪುಸ್ತಕದಲ್ಲಿ ಹೇಗೆ ಪ್ರತಿನಿಧಿಸ್ಬೋದಂತ ನೋಡೋಣ. ನಾನು ಚೌಕಳಿ ಹಾಳೆಯನ್ನು ತೆಗೆದುಕೊಂಡೆ, ಮತ್ತು ಒಂದು ಚೌಕವನ್ನು ನಾನು ಭರ್ತಿ ಮಾಡ್ತೇನೆ. ಇಲ್ಲಿ ನನಗೆ ಒಂದು ಚೌಕ ಸಿಕ್ತು. ಅಂದರೆ ಈ ಬದಿಯ ಮಾನ ಅಂದರೆ ಏಕಮಾನ ಒಂದಿದೆ, ಈ ಬದಿಯ ಏಕಮಾನ ಒಂದಿದೆ. ಅಂದರೆ ಒಂದು ಇಂಟು ಒಂದು ಅಂದರೆ ಒಂದರ ಘಾತ ಎರಡು is equal to ಎಷ್ಟಾಗುತ್ತೆ? ಒಂದಾಗುತ್ತೆ. ಅಂದರೆ ಒಂದು ಅನ್ನೋದು ನಮಗೆ ವರ್ಗ ಸಂಖ್ಯೆ ಆಗಿದೆ. ಅದೇ ರೀತಿ ನಾನು ಎರಡಕ್ಕೆ ಕಂಡುಹಿಡಿಯೋದಾದರೆ ಮೊದಲು ಏನು ಮಾಡಬೇಕು? ಎರಡು ಚೌಕಳಿ ಬಿಲ್ಲೆಯನ್ನು ಒಂದು ಬಾರಿ ತಗೋಬೇಕು, ಮತ್ತು ಎರಡು ಬಾರಿ ತಗೋಬೇಕು. ಎರಡನ್ನು ನಾನು ಒಟ್ಟಿಗೆ ಸೇರಿಸ್ತೇನೆ, ಆಗ ನನಗೆ ಒಂದು ಪೂರ್ಣ ವರ್ಗ ಸಿಗುತ್ತೆ. ಅಂದರೆ ಈ ಬದಿಯ ಏಕಮಾನ ಎಷ್ಟಿದೆ? ಎರಡಿದೆ. ಈ ಬದಿಯ ಏಕಮಾನ ಎಷ್ಟಿದೆ? ಎರಡಿದೆ. ಅಂದರೆ ಇದರ ವಿಸ್ತೀರ್ಣ ಏನಾಯಿತು? ಎರಡರ ಘಾತ ಎರಡು ಅಂದರೆ ನನಗೆ ನಾಲ್ಕು ದೊರೆಯುತ್ತದೆ. ಅಂದರೆ ನಾಲ್ಕು ಅನ್ನೋದು ಪೂರ್ಣ ವರ್ಗ ಸಂಖ್ಯೆಯಾಗಿದೆ. ಅದೇ ರೀತಿ ಮೂರಕ್ಕೆ ಕಂಡುಹಿಡಿಯೋಣ. ಮೂರನ್ನು ಎಷ್ಟು ಬಾರಿ ತಗೊಳ್ಬೇಕು? ಮೂರು ಬಾರಿ ತಗೋಬೇಕು. ಎಸ್, ಮೂರನ್ನು ಮೂರು ಬಾರಿ ತಗೊಂಡೆ. ಈಗ ಈ ಮೂರು ಬಾರಿ ತೆಗೆದುಕೊಂಡು ನಾನು ಏನು ಮಾಡ್ಬೋದು? ಒಂದು ಚೌಕವನ್ನು ರಚನೆ ಮಾಡ್ಬೋದು. ಎಸ್, ಈಗ ಒಂದು ಪೂರ್ಣ ಚೌಕ ನಮಗೆ ರಚನೆ ಆಯಿತು. ಇಲ್ಲಿ ಇದರ ಬದಿಯಲ್ಲಿ ಇದೆಯಲ್ಲ, ಇದು ಇದರ ಏಕಮಾನ ಎಷ್ಟು? ಮೂರು. ಇದರ ಏಕಮಾನ ಎಷ್ಟು? ಮೂರು. ಅಂದರೆ ಮೂರರ ಘಾತ ಎರಡು, ಎರಡನ್ನ ಗುಣಿಸಿದಾಗ ನಮಗೆಷ್ಟು ಸಿಗುತ್ತೆ? ಉತ್ತರ ಒಂಬತ್ತು ದೊರೆಯುತ್ತದೆ. ಅಂದರೆ ಒಂಬತ್ತು ಅನ್ನೋದು ಪೂರ್ಣ ವರ್ಗ ಸಂಖ್ಯೆಯಾಗಿದೆ ಅಲ್ವಾ? ಅದೇ ರೀತಿ ನಾಲ್ಕನ್ನು ಪರೀಕ್ಷಿಸೋಣ. ನಾಲ್ಕನ್ನು ಎಷ್ಟು ಬಾರಿ ತಗೊಳ್ಬೇಕು ನಾವು? ನಾಲ್ಕು ಬಾರಿ ತಗೋಬೇಕು. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಮತ್ತು ನಾಲ್ಕು ಬಾರಿ. ಈ ನಾಲ್ಕು ಬಾರಿಯನ್ನು ನಾನು ಒಟ್ಟುಗೂಡಿಸಿದ್ರೆ ನನಗೆ ಒಂದು ಪೂರ್ಣ ವರ್ಗ ಸಿಗುತ್ತದೆ ಅಲ್ವಾ? ಸೊ ಹಾಗಿದ್ರೆ ಈ ಬದಿಯ ಏಕಮಾನ ಎಷ್ಟು? ನಾಲ್ಕು. ಈ ಬದಿಯ ಏಕಮಾನ ಎಷ್ಟು? ನಾಲ್ಕು. ಈಗ ಎರಡನ್ನು ನಾನು ಗುಣಿಸಿದ್ರೆ ನಾಲ್ಕರ ಘಾತ ಎರಡು ಅಂತ ಅಂದರೆ ಎಷ್ಟಾಗುತ್ತೆ? ಹದಿನಾರಾಗುತ್ತದೆ. ನಾಲ್ಕರ ಘಾತ ಹದಿನಾರಾಗುತ್ತದೆ. ಅಂದರೆ ಒಂದು, ನಾಲ್ಕು, ಒಂಬತ್ತು, ಹದಿನಾರು. ಹಾಗೆ ಐದು, ಆರು, ಏಳಕ್ಕೂ ಸಹ ಕಂಡುಹಿಡಿಬೋದು. ಈ ಒಂದು, ನಾಲ್ಕು, ಒಂಬತ್ತು, ಹದಿನಾರು ಆ್ಯಂಡ್ ಸೋ ಆನ್ ಏನಿದೆ ಈ ಇವುಗಳೆಲ್ಲ ನಾವು ಏನಂತ ಕರಿಬೋದು? ಪೂರ್ಣ ವರ್ಗ ಸಂಖ್ಯೆ ಅಂತ ಕರಿಬೋದು. ಈಗ ನಮಗೆ ಪೂರ್ಣ ವರ್ಗವನ್ನು ನೀಡಿದಾಗ ಅದರ ವರ್ಗಮೂಲ ಏನಾಗುತ್ತೆ ಅನ್ನೋದನ್ನು ಕಂಡುಹಿಡಿಯೋಣ. ಈಗ ಆಲ್ರೆಡಿ ನಮಗೆ ಗೊತ್ತಿದೆ, ಇಲ್ಲಿ ನಾಲ್ಕು ಚೌಕವನ್ನು ತುಂಬಿ ಒಂದು ಪೂರ್ಣ ವರ್ಗ ರಚನೆ ಆಗಿದೆ. ಈಗ ನನಗೆ ಈ ಚೌಕಕ್ಕೆ ಏನು ಬೇಕು? ವರ್ಗಮೂಲ ಬೇಕು. ಅಂದರೆ ನನಗೆ ಈ ಒಂದು ಬದಿಯಲ್ಲಿ ಏನು ಬಿಲ್ಲೆಗಳ ಸಂಖ್ಯೆ ಇದೆ ಅಂದರೆ ಇಲ್ಲಿ ಎಷ್ಟು ಬಿಲ್ಲೆಗಳ ಸಂಖ್ಯೆ ಇದೆ? ಎರಡಿದೆ ಅಲ್ವಾ? ಸೊ ಹಾಗಾಗಿ ನನಗೆ ಇಲ್ಲಿ ಒಟ್ಟು ಬಿಲ್ಲೆಗಳೆಷ್ಟಿದೆ? ನಾಲ್ಕಿದೆ. ಹಾಗಾಗಿ ನಾಲ್ಕರ ವರ್ಗಮೂಲ ಈ ಬದಿಯಲ್ಲಿನ ಬಿಲ್ಲೆಗಳ ಸಂಖ್ಯೆ ಎಷ್ಟು? ಎರಡು. ಹಾಗಿದ್ರೆ ರೂಟ್ ನಾಲ್ಕು is equal to ಎಷ್ಟಂತ ಹೇಳ್ಬೋದು ನಾವು? ಎರಡು ಅಂತ ಹೇಳ್ಬೋದು. ಹಾಗೆ ಮೂರರ ಚೌಕವನ್ನು ನೋಡಿದಾಗ, ಮೂರರ ಚೌಕವನ್ನು ಪರಿಗಣಿಸಿದಾಗ ನಮಗೆ ಒಂದು ಬದಿಯಲ್ಲಿನ ಬಿಲ್ಲೆಗಳ ಸಂಖ್ಯೆ ಎಷ್ಟು? ಒಂದು, ಎರಡು, ಮೂರು, ಮೂರಿದೆ. ಸೊ ಹಾಗಾಗಿ ನಮಗೆ ಇಲ್ಲಿ ಒಟ್ಟು ಬಿಲ್ಲೆಗಳ ಸಂಖ್ಯೆ ಎಷ್ಟಿದೆ? ಒಂಬತ್ತು ಚೌಕ ಇದೆ. ಹಾಗಾಗಿ ರೂಟ್ ಒಂಬತ್ತರ ಬೆಲೆ ಎಷ್ಟಾಗುತ್ತೆ? ಮೂರಾಗುತ್ತೆ. ಅಂದರೆ ವರ್ಗಮೂಲ ಒಂಬತ್ತರ ಬೆಲೆ ಎಷ್ಟಾಗುತ್ತೆ? ಮೂರಾಗುತ್ತೆ. ನೆಕ್ಸ್ಟು ನಾಲ್ಕಕ್ಕೆ ನಾವು ಕಂಡುಹಿಡಿತಾ ಹೋದರೆ ಇಲ್ಲೂ ಸಹ ನಾವು ಯಾವುದಾದರೂ ಒಂದು ಬದಿಯನ್ನು ಪರಿಗಣಿಸ್ಬೋದು. ಬರೀ ಇದೇ ಬದಿ ಅಂತ ಏನಿಲ್ಲ, ಇಲ್ಲೂ ಬ ಪರಿಗಣಿಸ್ಬೋದು, ಇಲ್ಲೂ ಪರಿಗಣಿಸ್ಬೋದು. ಒಂದು, ಎರಡು, ಮೂರು, ನಾಲ್ಕು. ಸೊ ಇಲ್ಲಿ ಎಷ್ಟು ಬಿಲ್ಲೆಗಳಿವೆ? ನಾಲ್ಕಿವೆ. ಹಾಗಾದರೆ ಇಲ್ಲಿ ಒಟ್ಟು ಬಿಲ್ಲೆಗಳಿರೋದೆಷ್ಟು? ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಹಾಗಿದ್ದರೆ ವರ್ಗಮೂಲ ಹದಿನಾರು ಇದರ ಬೆಲೆ ಎಷ್ಟಾಗುತ್ತೆ ನಮಗೆ? ನಾಲ್ಕಾಗುತ್ತದೆ. ಸೊ ಹೀಗೆ ವರ್ಗ ಮತ್ತು ವರ್ಗಮೂಲದ ಪರಿಕಲ್ಪನೆಯನ್ನು ನಾವು ಚೌಕಳಿ ಪುಸ್ತಕದಲ್ಲಿ ಪ್ರತಿನಿಧಿಸಿ ವಿದ್ಯಾರ್ಥಿಗಳಿಗೆ ಕಲಿಸ್ಬೋದು.
ಈಗ ಬೇರೆ ವಿಧಾನದಲ್ಲೂ ಸಹ ನಾವೇನು ಮಾಡ್ಬೋದು, ವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೋದು. ಅದು ಹೇಗೆ ಅಂತ ನಾನು ತೋರಿಸ್ಕೊಡ್ತೇನೆ. ಈಗ ಒಂದನ್ನು ನಾನು ಒಂದು ಚೌಕಳಿ ಬೆಲೆಯನ್ನು ಪರಿಗಣಿಸಿದ್ದೇನೆ. ಒಂದು ಅನ್ನೋದು ನಮಗೆ ಯಾವ ಸಂಖ್ಯೆ ಆಗಿದೆ? ಬೆಸ ಸಂಖ್ಯೆ ಆಗಿದೆ. ಅದೇ ಒಂದು ಬೆಸ ಸಂಖ್ಯೆಯಲ್ಲಿ ಮತ್ತೆ ನಾನೇನು ಮಾಡ್ತೇನೆ, ಮೂರು ಬೆಸ ಸಂಖ್ಯೆಗಳನ್ನ ಸೇರಿಸ್ತೇನೆ. ಆವಾಗ ಒಂದು ಬೆಸ ಸಂಖ್ಯೆಗೆ ಆ ಮೂರು ಬೆಸ ಸಂಖ್ಯೆಯನ್ನು ಸೇರಿಸಿದಾಗ ನಮಗೆ ಏನುಂಟಾಗುತ್ತೆ? ಒಂದು ಚೌಕ ರಚನೆ ಆಗುತ್ತೆ ಅಲ್ವಾ? ಒಂದು ಅನ್ನೋದು ಬೆಸ ಸಂಖ್ಯೆ, ಹಾಗೆ ಮೂರು ಅನ್ನೋದು ಬೆಸ ಸಂಖ್ಯೆ. ಅದೇ ರೀತಿಯಾಗಿ ಬೆಸ ಸಂಖ್ಯೆಗಳನ್ನು ಸೇರಿಸ್ತಾ ಹೋದರೆ ನಮಗೇನು ರಚನೆ ಆಗುತ್ತೆ? ಚೌಕ ರಚನೆ ಆಗುತ್ತೆ. ಇಲ್ಲಿ ಒಂದಿದೆ, ಒಂದ್ರ ಜೊತೆ ಮೂರಿದೆ, ಮತ್ತು ನಿಮಗಿನ್ನೆಷ್ಟಿದೆ? ಐದಿದೆ. ಸೊ ಒಂದು ಪ್ಲಸ್ ಮೂರು ಪ್ಲಸ್ ಐದು ಇಷ್ಟು ಸೇರಿ ನಮಗೇನಾಯಿತು? ಒಂದು ಚೌಕ ರಚನೆ ಆಯಿತು. ಅದೇ ರೀತಿ ಒಂದು, ಮೂರು ಮತ್ತು ಐದು ಮತ್ತು ಏಳು ಇಷ್ಟು ಸೇರಿ ಏನಾಯಿತು? ಒಂದು ಪೂರ್ಣ ವರ್ಗ ರಚನೆ ಆಯಿತು. ಇಲ್ಲಿ ಈ ವಿನ್ಯಾಸಗಳನ್ನ ನಾನು ಗಮನಿಸೋದಾದರೆ ಒಂದು ಮತ್ತು ಮೂರು ಎರಡು ಬೆಸ ಸಂಖ್ಯೆಗಳನ್ನ ತೆಗೆದುಕೊಂಡಿದ್ದೇನೆ. ಎರಡನ್ನು ನಾನು ಕೂಡಿದಾಗ ಎಷ್ಟು ಬರುತ್ತೆ? ನಾಲ್ಕು ಬರುತ್ತೆ. ನಾಲ್ಕು ಅನ್ನೋದು ಪೂರ್ಣ ವರ್ಗ ಸಂಖ್ಯೆ ಆಗಿದೆ. ಹಾಗೆ ಈ ವಿನ್ಯಾಸದಲ್ಲಿ ನಾನು ಗಮನಿಸೋದಾದರೆ ಒಂದು ಪ್ಲಸ್ ಮೂರು ಪ್ಲಸ್ ಐದು, ಸೊ ಒಂದು ಪ್ಲಸ್ ಮೂರು ಪ್ಲಸ್ ಐದು ಇಷ್ಟನ್ನು ನಾನು ಕೂಡೋದಾದರೆ ಎಷ್ಟು ಸಿಗುತ್ತೆ ನನಗೆ? ಒಂಬತ್ತು ಸಿಗುತ್ತೆ. ಒಂಬತ್ತು ಅನ್ನೋದು ಸಹ ನಮಗೇನಾಗಿದೆ? ಪೂರ್ಣ ವರ್ಗ ಸಂಖ್ಯೆ ಆಗಿದೆ. ಈಗ ಅದೇ ರೀತಿ ಈ ವಿನ್ಯಾಸವನ್ನು ಗಮನಿಸೋದಾದರೆ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು, ಸೊ ಇಷ್ಟು ಸಂಖ್ಯೆಗಳನ್ನ ನಾನು ಕೂಡಿದಾಗ ನನಗೇನು ಸಿಗುತ್ತೆ? ಉತ್ತರ ಹದಿನಾರು ದೊರೆಯುತ್ತೆ ಅಲ್ವಾ? ಸೊ ನನಗೇನೇನು ಸಿಕ್ತು ಪೂರ್ಣವರ್ಗ ಸಂಖ್ಯೆಯಾಗಿ? ನಾಲ್ಕು, ಒಂಬತ್ತು, ಹದಿನಾರು. ಇದೇ ರೀತಿಯಾಗಿ ಕ್ರಮಾನುಗತ ಬೆಸ ಸಂಖ್ಯೆಗಳು ಅಂದರೆ ಕ್ರಮಾನುಗತ ಮೊದಲ ಬೆಸ ಸಂಖ್ಯೆಗಳ ಮೊತ್ತ ಏನಾಗಿರುತ್ತೆ? ಪೂರ್ಣವರ್ಗ ಸಂಖ್ಯೆ ಆಗಿರುತ್ತದೆ ಅನ್ನೋದನ್ನು ನಾವು ಈ ವಿಧಾನದ ಮೂಲಕ ತಿಳಿಬೋದು. ಈ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ವರ್ಗ ಮತ್ತು ವರ್ಗಮೂಲದ ಪರಿಕಲ್ಪನೆಯ ನಿಜ ಜೀವನದ ಉದಾಹರಣೆಗಳನ್ನು ನೋಡೋಣ. ಉದಾಹರಣೆ ಒಂದು, ವಾಸ್ತುಶಿಲ್ಪ ಮತ್ತು ನಿರ್ಮಾಣ. ವರ್ಗ ಸಂಖ್ಯೆ. ಚೌಕಾಕಾರದ ಟೈಲ್ಸ್ ಗಾರ್ಡನ್ ಅಥವಾ ಕೋಣೆಯ ವಿಸ್ತೀರ್ಣವನ್ನು ಲೆಕ್ಕ ಹಾಕಲು ಬಳಸಲಾಗುತ್ತದೆ. ಉದಾಹರಣೆ, ಐದು ಮೀಟರ್ ಉದ್ದದ ಗಾರ್ಡನ್ ವಿಸ್ತೀರ್ಣ ಐದರ ಘಾತ ಎರಡಿದ್ದರೆ ಅದು ಇಪ್ಪತ್ತೈದು ಚದರ ಮೀಟರ್ಗೆ ಸಮನಾಗಿರುತ್ತದೆ. ಎರಡನೇ ಉದಾಹರಣೆ, ಭೂಮಿಯ ಅಳತೆ. ಜಮೀನುಗಳನ್ನು ಸಾಮಾನ್ಯವಾಗಿ ಚದರ ಅಳತೆಯಲ್ಲಿ ಅಂದರೆ ಚದರ ಅಡಿ, ಚದರ ಮೀಟರ್ ಅಲ್ಲಿ ಲೆಕ್ಕ ಹಾಕ್ಬೋದು. ಉದಾಹರಣೆ, ಒಂದು ಜಾಗದ ವಿಸ್ತೀರ್ಣ ನಾನ್ನೂರು ಚದರ ಮೀಟರ್ ಆಗಿದ್ದರೆ ಅದರ ಅಂದಾಜು ಬದಿಯ ಉದ್ದ ರೂಟ್ ನಾಲ್ನೂರು ಈಕ್ವಲ್ ಟು ಇಪ್ಪತ್ತು ಮೀಟರ್ ಆಗಿರುತ್ತದೆ. ಇಂತಹ ಹಲವಾರು ಉದಾಹರಣೆಗಳನ್ನು ವಿದ್ಯಾರ್ಥಿಗಳಿಗೆ ಹೇಳುವುದರ ಮೂಲಕ ನಿಜ ಜೀವನದಲ್ಲಿ ವರ್ಗ ಮತ್ತು ವರ್ಗಮೂಲದ ಪರಿಕಲ್ಪನೆಯ ಮಹತ್ವವನ್ನು ತಿಳಿಸ್ಕೊಡ್ಬೋದು. ಈ ಪರಿಕಲ್ಪನೆಗೆ ಸಂಬಂಧಪಟ್ಟಂತಹ ಮೌಲ್ಯಮಾಪನ ಪ್ರಶ್ನೆಗಳು ಹೀಗಿವೆ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳ ವರ್ಗಗಳ ಬಿಡಿಸ್ಥಾನದಲ್ಲಿರುವ ಅಂಕಿಗಳು ಯಾವ್ಯಾವು? ಎಂಬತ್ತೊಂದು, ಇನ್ನೂರ ಎಪ್ಪತ್ತೆರಡು, ಏಳ್ನೂರ ತೊಂಬತ್ತೊಂಬತ್ತು, ಮೂರು ಸಾವಿರದ ಎಂಟುನೂರ ಐವತ್ತ್ಮೂರು. ಎರಡನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳು ಸ್ಪಷ್ಟವಾಗಿ ಪೂರ್ಣ ವರ್ಗಗಳಲ್ಲ, ಕಾರಣ ಕೊಡಿ. ಸಾವಿರದ ಐವತ್ತೇಳು, ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಐವತ್ತ್ಮೂರು, ಏಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಮೂರನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳ ವರ್ಗಗಳನ್ನು ಕಂಡುಹಿಡಿಯಿರಿ. ಮೂವತ್ತೆರಡು, ಮೂವತ್ತೈದು, ಎಂಬತ್ತಾರು. ಈ ಹಂತದಲ್ಲಿ ಪಠ್ಯಪುಸ್ತಕದ ಅಭ್ಯಾಸವನ್ನು ಸಹ ನಾವು ಅಭ್ಯಾಸ ಮಾಡಿಸಬಹುದು. ಈ ಪರಿಕಲ್ಪನೆಗೆ ಸಂಬಂಧಪಟ್ಟ ತಪ್ಪು ಪರಿಕಲ್ಪನೆಗಳನ್ನ ನೋಡೋಣ. ಸೊ ಏನಪ್ಪ ಅಂತಂದರೆ, ಹಲವಾರು ವಿದ್ಯಾರ್ಥಿಗಳು ಮೂರರ ಘಾತ ಎರಡನ್ನು ಮೂರು ಇಂಟು ಎರಡು ಈಕ್ವಲ್ ಟು ಆರು ಅಂತ ಬರೀತಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಇದೇ ತಪ್ಪನ್ನ ಮಾಡ್ತಾರೆ. ಇದು ತಪ್ಪು ಪರಿಕಲ್ಪನೆಯಾಗಿದೆ. ಇದರ ಸರಿಯಾದ ಅರ್ಥ ಏನು? ಮೂರು ಅನ್ನೋದು ಎಷ್ಟು ಬಾರಿ? ಮೂರು ಬಾರಿ ರಿಪೀಟ್ ಆಗಿದೆ, ಪುನರಾವರ್ತನೆ ಆಗಿದೆ. ಅಂದರೆ ಮೂರು ಇಂಟು ಮೂರು ಎಷ್ಟು? ಒಂಬತ್ತು. ಇದು ಸರಿಯಾದ ಅರ್ಥ. ಈಗ ಕಲಿಕೋಪಕರಣದ ಮಿತಿಗಳನ್ನ ನೋಡೋಣ. ವರ್ಗ ಮತ್ತು ವರ್ಗಮೂಲಗಳ ಪರಿಕಲ್ಪನೆಯನ್ನು ಚೌಕಳಿ ಬಿಲ್ಲೆಗಳನ್ನು ಬಳಸಿ ಕೇವಲ ಪರಿಕಲ್ಪನೆಯನ್ನು ಮಾತ್ರ ಅರ್ಥ ಮಾಡಿಸಲು ಇರುವುದು. ದೊಡ್ಡ ದೊಡ್ಡ ಸಂಖ್ಯೆಗಳಿಗೆ ವರ್ಗ ಮತ್ತು ವರ್ಗಮೂಲವನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಇದಕ್ಕೆ ಮುಂದುವರಿದಂತೆ ಉನ್ನತ ಪರಿಕಲ್ಪನೆಗಳನ್ನು ಅಮೂರ್ತವಾಗಿ ಮಕ್ಕಳಿಗೆ ಅಭ್ಯಾಸಿಸುವುದು. ಕಲಿಕೋಪಕರಣಗಳನ್ನು ಕೇವಲ ಪರಿಕಲ್ಪನೆಯನ್ನು ಮಕ್ಕಳಿಗೆ ರಚನಾತ್ಮಕವಾಗಿ ಕಟ್ಟಿಕೊಳ್ಳಲು ಹಾಗೂ ಮೂಲ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ಉಪಯೋಗಿಸುವುದು ಒಳ್ಳೆಯದು. ಇದಕ್ಕೆ ಮುಂದುವರಿದಂತೆ ಉನ್ನತ ಪರಿಕಲ್ಪನೆಗಳನ್ನು ಅಮೂರ್ತವಾಗಿ ಮಕ್ಕಳಿಗೆ ಅಭ್ಯಾಸ ಮಾಡಿಸಬಹುದು. ಕಲಿಕೋಪಕರಣಗಳನ್ನು ಕೇವಲ ಪರಿಕಲ್ಪನೆಯನ್ನು ಮಕ್ಕಳಿಗೆ ರಚನಾತ್ಮಕವಾಗಿ ಕಟ್ಟಿಕೊಳ್ಳಲು ಹಾಗೂ ಮೂಲ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ಉಪಯೋಗಿಸುವುದು ಒಳ್ಳೆಯದು.